Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ನಿಮಗೆ ಜೀವನದಲ್ಲಿ ಪದೇ ಪದೇ ಅನಾರೋಗ್ಯ ಕಾಡ್ತಾ ಇದೆಯಾ? ಹಾಗೆಯೇ ನೀವು ಎಷ್ಟೇ ಕಷ್ಟಪಡ್ತಾ ಇದ್ದರೂ ಅದೃಷ್ಟ ಮಾತ್ರ ನಿಮಗೆ ಕೈ ಕೊಡ್ತಾನೇ ಇದೆಯಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಕೇವಲ ಒಂದಿನ, ಅಂದರೆ ಈಗ ಬರ್ತಾ ಇರೋ ರಥಸಪ್ತಮಿಯಂದು ನಾನು ಹೇಳೋ ರೀತಿಯಲ್ಲಿ ನೀವು ಒಂದು ವಿಶೇಷ ಸ್ನಾನ ಹಾಗೆ ನೀವು ಪೂಜೆ ಮಾಡಿದ್ರೆ ಸಾಕು, ನಿಮ್ಮ ಆರೋಗ್ಯ ಮತ್ತು ಐಶ್ವರ್ಯದಲ್ಲಿ ತುಂಬಾ ಬದಲಾವಣೆಯನ್ನು ನೀವೇ ಕಾಣ್ತೀರಿ. ಈ ವಿಡಿಯೋ ಕೊನೆಯಲ್ಲಿ ನಾನು ಸೂರ್ಯನಿಗೆ ಪ್ರಿಯವಾದ ಒಂದು ರಹಸ್ಯ ನೈವೇದ್ಯ ಯಾವುದು ಅಂತ ನಾನು ತಿಳಿಸ್ಕೊಡ್ತೀನಿ. ಆ ನೈವೇದ್ಯ ಯಾವುದು ಅಂತ ನೀವು ತಿಳಿದುಕೊಬೇಕು ಅಂದರೆ ವಿಡಿಯೋನ ನೀವು ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ರಥಸಪ್ತಮಿಯನ್ನು Surya Jayanti ಅಂತಲೂ ಕರೀತಾರೆ. ಇನ್ನು ಪುರಾಣಗಳ ಪ್ರಕಾರ ಸೂರ್ಯದೇವನು ಜನಿಸಿದ ಪುಣ್ಯ ದಿನ ಅಂತಲೂ ಸಹ ಹೇಳ್ತಾರೆ. ಸೂರ್ಯ ತನ್ನ ಏಳು ಕುದುರೆಗಳ ರಥವನ್ನು ಏರ್ಬಿಟ್ಟು ಅವತ್ತು ಉತ್ತರ ದಿಕ್ಕಿನ ಕಡೆಗೆ ಸಂಚಾರ ಆರಂಭಿಸೋ ದಿನ ಅಂತ ಸಹ ಹೇಳ್ತಾರೆ. ರಥಸಪ್ತಮಿ ಯಾವತ್ತು ಅಂದ್ಬಿಟ್ಟು ನೀವು ಕ್ಯಾಲೆಂಡರ್ ನೋಡ್ತಾ ಇದ್ದೀರಾ? ಜನವರಿ ಇಪ್ಪತ್ತೈದು ಇದೇ ಭಾನುವಾರ ರಥಸಪ್ತಮಿ ಬಂದಿದೆ. ವಿಶೇಷ ಏನು ಅಂದರೆ ಸೂರ್ಯನಿಗೆ ತುಂಬಾ ಇಷ್ಟವಾದ ವಾರ ಭಾನುವಾರ. ಇದೇ ದಿನ ರಥಸಪ್ತಮಿ ಬಂದಿರೋದು ತುಂಬಾ ವಿಶೇಷ ಆಗಿದೆ. ಸಪ್ತಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ ಅಂದರೆ ಜನವರಿ ಇಪ್ಪತ್ನಾಲ್ಕು ಅಂದರೆ ಶನಿವಾರ ರಾತ್ರಿ ಹತ್ತು ಹದಿನೈದಕ್ಕೆ ಪ್ರಾರಂಭ ಆಗುತ್ತೆ ಸಪ್ತಮಿ ತಿಥಿ. ಮುಕ್ತಾಯ ಯಾವಾಗ ಅಂದರೆ ಜನವರಿ ಇಪ್ಪತ್ತೈದನೇ ತಾರೀಕು ರಾತ್ರಿ ಎಂಟೂವರೆವರೆಗೂ ಸಪ್ತಮಿ ತಿಥಿ ಇರುತ್ತೆ. ಹಾಗಾದರೆ ನಾವು ಯಾವಾಗ ಸ್ನಾನ ಮಾಡಬೇಕು? ಬೆಳಗ್ಗೆ, ಭಾನುವಾರ ಬೆಳಗ್ಗೆ ನೀವು ಐದು ಹದಿನೈದರಿಂದ ಆರು ಮುಕ್ಕಾಲು ಒಳಗೆ ನೀವು ಸ್ನಾನ ಮಾಡೋದು ತುಂಬಾ ಶ್ರೇಷ್ಠ. ರಥಸಪ್ತಮಿ ದಿನ ನಾವು ಮಾಡೋ ಸ್ನಾನ ಇದೆಯಲ್ಲ, ಅದು ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಈ ದಿನ ಸ್ನಾನಕ್ಕೆ ಏಳು ಎಕ್ಕದೆಲೆ ಬೇಕಾಗತ್ತೆ ಒಬ್ರಿಗೆ. ಈ ಎಕ್ಕದ ಎಲೆನ ಬಳಸ್ಬಿಟ್ಟು ಸ್ನಾನ ಮಾಡೋದು ನಮ್ಮ ಸಂಪ್ರದಾಯ. ಹೇಗೆ ಮಾಡೋದು? ಒಂದು ಎಕ್ಕದೆಲೆನ ತಗೊಳ್ಳಿ, ಅದನ್ನು ನಮ್ಮ ತಲೆ ಮೇಲೆ ಇಟ್ಕೊಳ್ಳಿ. ಇನ್ನು ಎರಡು ಎಕ್ಕದ ಎಲೆನ ಎರಡು ಭುಜಗಳ ಮೇಲೆ ಇಡಿ, ಇನ್ನು ಎರಡನ್ನು ಕಂಕ್ಳದಲ್ಲಿ ಇಡಿ, ಇನ್ನು ಎರಡಿರುತ್ತಲ್ಲ ಅದನ್ನು ಮೊಣಕಾಲ ಮೇಲೆ ಇಟ್ಟು ನೀವು ತಲೆಯಿಂದ ಸ್ನಾನವನ್ನು ಮಾಡ್ಕೊಳ್ಳಿ, ತಲೆ ಸ್ನಾನವನ್ನು ಮಾಡಿ. ಈ ಥರ ಮಾಡೋದ್ರಿಂದ ಏನು ಪ್ರಯೋಜನ ಅಂದರೆ ಇದು ನಮ್ಮ ದೇಹದಲ್ಲಿರೋ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತೆ, ಹಾಗೆ ಅನಾರೋಗ್ಯ ಎಲ್ಲ ಹೋಗಿ ಆರೋಗ್ಯವಾಗ್ತೀವಿ, ಇನ್ನು ಮನಸ್ಸೆಲ್ಲ ಶುದ್ಧ ಆಗುತ್ತೆ ಅಂತ ಶಾಸ್ತ್ರಗಳು ಹೇಳ್ತಾ ಇದೆ. ಮನೆಯಲ್ಲೇ ಸುಲಭವಾಗಿ ರಥಸಪ್ತಮಿ ದಿನ ಹೇಗೆ ಪೂಜೆ ಮಾಡೋದು ಅಂತ ಈಗ ನಾವು ತಿಳಿಯೋಣ. ಫಸ್ಟ್ ನಾವು ಮನೆ ಮುಂದೆ ರಂಗೋಲಿಯನ್ನು ಹಾಕಬೇಕಾಗತ್ತೆ. ಮನೆಯಲ್ಲಿ ಸೂರ್ಯ ಭಗವಂತನ ಫೋಟೋ ಇಲ್ಲದವರು ನೀವು ಒಂದು ತಾಮ್ರದ ಲೋಟ ಅಥವಾ ಚೊಂಬನ್ನು ತಗೊಳ್ಳಿ. ಅದರಲ್ಲಿ ನೀವು ನೀರನ್ನು ಹಾಕಿ ಅದಕ್ಕೇ ಅರಶಿನ, ಕುಂಕುಮ, ಗಂಧ ಕೆಂಪು ಹೂಗಳನ್ನ ಹಾಕ್ಬಿಟ್ಟು ನೀವು ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇಲ್ಲ ನಮ್ಮ ಮನೆಯಲ್ಲಿ ಸೂರ್ಯ ಭಗವಂತನ ಫೋಟೋ ಇದೆ, ಅದಕ್ಕೇ ನಾವು ಪೂಜೆ ಮಾಡ್ತೀವಿ ಅನ್ನೋರು ನೀವು ಕೆಂಪು ಹೂಗಳಿಂದ ನೀವು ದೇವರಿಗೆ ಅಲಂಕಾರ ಮಾಡಿಬಿಟ್ಟು ನೀವು ಪೂಜೆ ಮಾಡಿ. ದೀಪಾರಾಧನೆ ಹಸುವಿನ ತುಪ್ಪದಿಂದ ದೀಪಾರಾಧನೆ ಮಾಡಿ ತುಂಬ ಒಳ್ಳೆಯದು. ಸೂರ್ಯದೇವನಿಗೆ ತುಂಬಾ ಇಷ್ಟವಾದ ನೈವೇದ್ಯ ಬಂದು ಕ್ಷೀರನ ಅಥವಾ ಗೂಡನ್ನ, ಅಂದರೆ ಸಿಹಿ ಪೊಂಗಲ್ ಅಂತ ಹೇಳ್ತಾರೆ. ಸಾಧ್ಯವಾದರೆ ಅವತ್ತು ನೀವು ಬಿಸಿಲು ಬೀಳೋ ಜಾಗದಲ್ಲಿ ನೀವು ಹೊಸ ಅಕ್ಕಿ ಮತ್ತು ಬೆಲ್ಲವನ್ನು ಬಳಸ್ಬಿಟ್ಟು ನೀವು ಈ ಸಿಹಿ ಪೊಂಗಲ್ನ ತಯಾರಿಸ್ಬಿಟ್ಟು ನೀವು ಸೂರ್ಯನಿಗೆ ನೈವೇದ್ಯವನ್ನು ಅರ್ಪಿಸಿ. ಇದರಿಂದ ಮನೆಯಲ್ಲಿ ಸಮೃದ್ಧಿ ಹೆಚ್ಚಾಗುತ್ತೆ. ನಿಮಗೆ ದೊಡ್ಡ ದೊಡ್ಡ ಸ್ತೋತ್ರಗಳು ಬರಲ್ಲ ಅಂದರೆ ಯೋಚನೆ ಮಾಡಬೇಡಿ. ಓಂ ಸೂರ್ಯಾಯ ನಮಃ ಅಂತ ನೀವು ಒಂದು ಹನ್ನೆರಡು ಸಲ ಭಕ್ತಿಯಿಂದ ಹೇಳಿ. ಇನ್ನು ಏನಾದರೂ ನಿಮಗೆ ಜಾತಕದಲ್ಲಿ ಸೂರ್ಯದೋಷ ಏನಾದರೂ ಇದ್ದರೆ ಅವತ್ತು ನೀವು ಬಡವರಿಗೆ ಗೋಧಿಯನ್ನು ದಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ರಥಸಪ್ತಮಿ ದಿನ ಈ ಸರಳ ಕಾರ್ಯಗಳನ್ನ ಮಾಡಿಬಿಟ್ಟು ಆ ಸೂರ್ಯ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಗೆ ಗೊತ್ತಿರೋರೆಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಇನ್ನಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನೀವು ನಮ್ಮ ಸೌಮ್ಯ ಕನ್ನಡ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಜೀವನದಲ್ಲಿ ಸದಾ ಸುಖ ಶಾಂತಿ ಇರಲಿ ಅಂತ ಆಶಿಸ್ತೇನೆ. ಧನ್ಯವಾದಗಳು. ಓಂ ಸೂರ್ಯಾಯ ನಮಃ.